ಡಾಕ್ಟರ್ BR Ambedkar ನಗರದ ವತಿಯಿಂದ 2ನೇ ವರ್ಷದ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಆಚರಣೆಯ ನೇರ ಪ್ರಸಾರ ಬಹಳ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ನೇರ ಪ್ರಸಾರದ ದೃಶ್ಯಗಳನ್ನು ನಾವು ನಿಮ್ಮ ಮುಂದೆ ತೋರಿಸ್ತಾ ಇದ್ದೇವೆ. ಸ್ವಲ್ಪ ಎರರ್ ಬರ್ತಾ ಇದೆ, ಟೆಕ್ನಿಕಲ್ ಇಶ್ಯೂ. ಓಕೆ, ಕನೆಕ್ಟ್ ಆಯಿತು. ಅಂಬೇಡ್ಕರ್ ನಗರದಲ್ಲಿ 2ನೇ ವರ್ಷದ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಆಚರಣೆ ನಡೆಸ್ತಾ ಇದ್ದಾರೆ. ಇದರ ಕಂಪ್ಲೀಟ್ ಆದ ಒಂದು ಅಪ್ಡೇಟನ್ನು ನಾನು ಕೊಡ್ತೇನೆ. 7ರಿಂದ 8 ಸ್ತಬ್ಧ ಚಿತ್ರಗಳು, ಭಾವಚಿತ್ರಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆ, ಸಾವಿರಾರು ಜನಸಂಖ್ಯೆಯಲ್ಲಿ ಜನಸ್ತೋಮ ಹರಿದು ಬಂದಿದೆ. ಈ ಒಂದು ನಿಟ್ಟಿನಲ್ಲಿ ರಕ್ಷಣೆಯನ್ನು ನೀಡಲು ಪೊಲೀಸ್ ಸಿಬ್ಬಂದಿಗಳು ಈಗಾಗಲೇ ಆಗಮಿಸಿದ್ದಾರೆ. ಇನ್ನೇನು ಮೆರವಣಿಗೆಗೆ ಚಾಲನೆ ಕೊಡಲಿಕ್ಕೆ ಗ್ರಾಮದ ಪ್ರಮುಖ ಮುಖಂಡರು, ಗ್ರಾಮಾಂತರ ಪ್ರದೇಶಗಳಿಂದ ಆಗಮಿಸಿರುವಂತಹ ಅನೇಕ ಜನರು ಈ ಒಂದು ಚಾಲನೆ ಕೊಡಲಿಕ್ಕೆ ಅಂತ ಸಿದ್ಧವಾಗಿದ್ದಾರೆ. ಕ್ರೈನಲ್ಲಿ ಬಹುದೊಡ್ಡ ಅಂಬೇಡ್ಕರ್ ಅವರ ಭಾವಚಿತ್ರ ಮೆರವಣಿಗೆ ಕೂಡ ನಡೀತಾ ಇದೆ. ಓಕೆ, ಚಾಲನೆ ಶುರುವಾಯಿತು. ಅಂಬೇಡ್ಕರ್ ನಗರದ ಪ್ರಮುಖ ಮುಖಂಡರು ಹಾಗೆ ಗ್ರಾಮಾಂತರ ಪ್ರದೇಶಗಳಿಂದ ಬಂದಿರುವಂತಹ ಮುಖಂಡರನ್ನು ಒಳಗೂಡಿ ಚಾಲನೆಯನ್ನು ನೀಡಿದ್ದಾರೆ. ಶುಭಾಶಯಗಳನ್ನು ತಿಳಿಸಲಿಕ್ಕೆ ಯುವ ಮುಖಂಡ ಶ್ರೀನಿವಾಸ್, ದೊಡ್ಡಮನೆ ಕೃಷ್ಣ, ಉಮೇಶ್, ಪಂಚಾಯತಿ ಸದಸ್ಯರಾದ ಗಂಗಾಧರ್, ಪ್ರಕಾಶ್, ಮಾಜಿ ಅಧ್ಯಕ್ಷೆ ಹಾಗೂ ಹಾಲಿ ಸದಸ್ಯೆ ಲಕ್ಷ್ಮಿ, ಅಂಬೇಡ್ಕರ್ ಯುವಕ ಸಂಘದ ಅಧ್ಯಕ್ಷ ಸೋಮಶೇಖರ್ ಶೆಟ್ಟಿ, ಶಕೀಲ್ ಟೈಲರ್ ವೀರಭದ್ರ, ನಿವೃತ್ತ ಶಿಕ್ಷಕ ರಾಮಯ್ಯ, ಸೊಸೈಟಿ ಗೋವಿಂದರಾಜ್, ಹೊನ್ನೇರಳ್ಳಿ ರಾಜಯ್ಯ, ಮನೋಹರಹಳ್ಳಿ ದೇವರಾಜ್, ಉಡ್ಕೊಪ್ಲು ಫಿಶ್ ಶಿವು, ಜೀವನ್ನು ಆಟೋ ರಂಗಸ್ವಾಮಿ, ಸಾಗರ್, ಲೋಕೇಶ್ ರಾಜ್, ಶೇಖರ, ಪವನ್, ಇನ್ನೂ ಅನೇಕ ಮುಖಂಡರು ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ. ಸ್ಟುಡಿಯೋ ವೆಂಕಟೇಶ್, ಫಿಶ್ ಶಿವು, ಅಜ್ಗರ್ ಪಾಷಾ, ಸಂತೋಷ್, ಕರ್ನಾಟಕ ಸಮತಾ ಸೈನಿಕ ದಳ ಪುರಿ ಗೋವಿಂದರಾಜ್, ಬೇರಿಯ ಕೃಷ್ಣಪ್ಪ, ಪ್ರಕಾಶ್.
2ನೇ ವರ್ಷದ ಅದ್ದೂರಿ ಭೀಮಾ ಕೋರೆಗಾಂವ್ ಬೃಹತ್ ಮೆರವಣಿಗೆಯನ್ನ ಸಾಲಿಗ್ರಾಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರದ ವತಿಯಿಂದ ವಹಿಸಿಕೊಂಡಿರೋದ್ರಿಂದ ಈ ಮೆರವಣಿಗೆಗೆ ಭಾಗವಹಿಸಿರುವಂತಹ ಸಾಲಿಗ್ರಾಮ ತಾಲೂಕಿನ ಎಲ್ಲ ಹಳ್ಳಿಯ ಮುಖಂಡರುಗಳಿಗೆ ಮತ್ತೆ ಎಲ್ಲ ಪಕ್ಷದ ಮುಖಂಡರುಗಳಿಗೆ ಮತ್ತೆ ದಲಿತ ಪರ ಸಂಘಟನೆಯವರಿಗೆ, ಆಮೇಲೆ ಸಾಲಿಗ್ರಾಮದ ಎಲ್ಲ ಜಾತಿಯವರು ಕೂಡ ಇಲ್ಲಿ ಭಾಗವಹಿಸಿರೋದ್ರಿಂದ ಎಲ್ರಿಗೂ ತುಂಬಾ ಭೀಮಾ ಸ್ವಾಗತವನ್ನ ನಾನು ಈ ಮೂಲಕ ಕೇಳ್ಕೊಂತ, ಈ ಬೃಹತ್ ಮೆರವಣಿಗೆ ಶಾಂತಿಯುತವಾಗಿ ನಡಿಬೇಕು ಮತ್ತೆ ಯಶಸ್ವಿಯಾಗಿ ನಡಿಬೇಕು. ಇದಕ್ಕೆ ಎಲ್ಲರೂ ಸಹಕಾರವನ್ನು ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತ ಮತ್ತೆ ಭೀಮಾ ವಂದನೆಗಳನ್ನ ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ವಿಶೇಷ ಏನಂತಂದ್ರೆ, ಭೀಮಾ ಕೋರೆಗಾಂವ್ ನಮ್ಮ ಸಾಲಿಗ್ರಾಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರದಿಂದ ಎಲ್ಲ ದಲಿತ ಮುಖಂಡರು ಮತ್ತು ಸಾಲಿಗ್ರಾಮ ಅಂಬೇಡ್ಕರ್ ನಗರದ ಎಲ್ಲ ಗ್ರಾಮಸ್ಥರು ಸಹ ಎಲ್ಲರಿಗೂ ಶುಭಾಶಯ ಕೋರ್ತಿದ್ದೀನಿ.
ನಾವೆಲ್ಲರೂ ಕೂಡ ಒಂದು ಜನಾಂಗೀಯ ದೃಷ್ಟಿಯಿಂದ ಇದನ್ನ ಬಹುಮತವಾಗಿ ಅಕ್ಕಪಕ್ಕದ ಹಳ್ಳಿಯವರು ಕೂಡ ನಮಗೆ ಬೆಂಬಲ ನೀಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಸಂಘದ ಪರವಾಗಿ ಧನ್ಯವಾದಗಳು.
ಡಾಕ್ಟರ್ BR Ambedkar ಕಾಲೋನಿ ಸಾಲಿಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ಭೀಮಾ ಕೋರೆಗಾಂವ್ ಉತ್ಸವವನ್ನು ಸುತ್ತಮುತ್ತಲ ಹಳ್ಳಿಯ ಭೀಮ ಬಂಧುಗಳು, ಈ ಗ್ರಾಮದ ಎಲ್ಲ ಮುಖಂಡರುಗಳು, ಯುವ ನಾಯಕರುಗಳು ಎಲ್ಲರೂ ಕೂಡ ಸಮಸ್ತ ಜನಗಳು ಸೇರಿ ಅತ್ಯದ್ಭುತವಾಗಿ ಭೀಮಾ ಕೋರೆಗಾಂವ್ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಶುಭವಾಗಲಿ ಅಂತ ಈ
ಏನು ಒಂದು ಘಟ್ಟೆ ಆ ಟೈಮ್ನಲ್ಲಿ ಒಂದು ನಡೆಸಿದ್ರು ಅವ್ರಿಗೆಲ್ಲ, ಅವ್ರಿಗೂ ಮತ್ತೆ ಎಲ್ಲ ಅವ್ರ ವಂಶಸ್ಥರಿಗೆಲ್ಲ ಕೋಟಿ ಕೋಟಿ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಭೀಮಾ ವಿಜಯೋತ್ಸವ, ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯಗಳು.
ಭೀಮಾ ಕೊರೆಗಾಂವ್ ಉತ್ಸವಕ್ಕೆ ಎಲ್ಲರೂ ಕೂಡ ಬಂದಿದ್ದೀರಿ, ನಿಮಗೆಲ್ಲ ಭೀಮಾ ಸ್ವಾಗತ.
2ನೇ ವರ್ಷದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಬಹಳ ಅದ್ದೂರಿಯಾಗಿ ನಡೀತಿದೆ. ಅವರಿಗೆ ಭೀಮ ಸ್ವಾಗತವನ್ನು ಕೋರುತ್ತೇನೆ.
ಎಲ್ಲ ಸಮಸ್ತ ಜನರಿಗೂ ಕೂಡ ಈ ಕೊರೆಗಾಂವ್ ವಿಜಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ, ಇತಿಹಾಸ ಪ್ರಸಿದ್ಧವಾದ ಈ ಕೊರೆಗಾಂವ್ ಯುದ್ಧದ ಸಂದರ್ಭವನ್ನ ನಾವು ಇಷ್ಟೆಲ್ಲ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇರೋದು ನಮಗೆಲ್ಲ ತುಂಬಾ ಖುಷಿ ಕೊಡ್ತಾ.
ಕೊರೆಂಗ ವಿಜಯೋತ್ಸವ ಎಲ್ಲ
ಇದು ನೇರ ಪ್ರಸಾರದ ದೃಶ್ಯಾವಳಿಗಳು. ಒಂದೇ ತರಹದ ಡ್ರೆಸ್ ಕೋಡನ್ನು ಹಾಕೊಂಡು ಮೆರವಣಿಗೆಯಲ್ಲಿ ಸಾಗ್ತಿರುವಂತಹ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀರಾ. ಇದು ಎಕ್ಸ್ಕ್ಲೂಸಿವ್ ನೇರ ಪ್ರಸಾರ.
DJ Kiran NG.
उसळत्या रक्ताचा पाडिला प्रभाव, काढिली ती पेशवाई केला बरमिखाव. हे उसळत्या रक्ताचा पाडिला प्रभाव.
काढिली ती पेशवाई, केला बरबी घाव. इतिहासात, इतिहासात, इतिहासात अजरामर शूर महाराष्ट्र.
ರಸ್ತೆಯ ಉದ್ದಕ್ಕೂ ನೀಲಿ ಬಾವುಟಗಳು, ಪಟಾಕಿಯನ್ನು ಹೊಡೆದು ಸಂಭ್ರಮಾಚರಣೆಯನ್ನು ನಡೆಸ್ತಿರುವಂಥದ್ದು.
ಇತಿಹಾಸಕ್ಕೆ ಹೊಸ ತಿಲಕವ.
ಕ್ರೈನಿನ ಮೂಲಕ ಬಹುದೊಡ್ಡ ಎತ್ತರದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಅತ್ಯದ್ಭುತವಾಗಿ ಮೆರವಣಿಗೆಯಲ್ಲಿ ಸಾಗುತ್ತಿರುವಂತಹ ದೃಶ್ಯಾವಳಿಗಳು. ಕೋರೆಗಾಂವ್ ಯುದ್ಧದ ನಾಯಕ ಸಿದ್ಧನಾಕ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರ ಮೆರವಣಿಗೆಯಲ್ಲಿ ಸಾಗ್ತಾ ಇದೆ. ಈ ಒಂದು ಕ್ರೈನ್ ವ್ಯವಸ್ಥೆಯನ್ನು ಶೇಖರ್ ಅವರ ಒಂದು ತಂಡ ವ್ಯವಸ್ಥೆಯನ್ನು ಮಾಡಿಕೊಂಡು ಮೆರವಣಿಗೆಯಲ್ಲಿ ಸಾಗ್ತಿರುವಂಥದ್ದು. ಸಚಿನ್, ಪವನ್, ಶೇಖರ್, ಕೀರ್ತಿ, ಇನ್ನು ಹಲವಾರು ಸ್ನೇಹಿತರುಗಳು ಈ ಒಂದು ಕ್ರೈನ್ ವ್ಯವಸ್ಥೆಯನ್ನು ಮಾಡಿಕೊಂಡು ಬಹುಶಃ ಒಂದು ಸುಂದರವಾಗಿ ಮಾಡಿರುವಂಥ. ಮತ್ತೊಂದು ಭಾವಚಿತ್ರವನ್ನು ಜಗದೀಶ್, ದೇವರಾಜ್, ದೇವೂರವರ ಒಂದು ತಂಡ ಟ್ಯಾಕ್ಟ್ರಿಯ ಮೂಲಕ ಮೆರವಣಿಗೆಯಲ್ಲಿ ಸಾಗಿಸ್ತಿರುವಂಥದ್ದನ್ನು ನೀವು ನೋಡ್ತಾ ಇದ್ದೀರಾ. ಹಲವಾರು ಮುಖಂಡರುಗಳನ್ನು ಒಳಗೂಡಿ ಮಾಡಿರುವಂಥದ್ದು ಇದು.
भीमा कोरेगाव केलं, भीमा कोरेगाव. पेशव्यांसाठी लढा वाढू द्या आमची शान, तुमचे राजे आम्ही ठेवा तुम्ही ही जाण.
ಬೆಳ್ಳಿಯ ರಥದೊಂದಿಗೆ ಅಂಬೇಡ್ಕರ್ ಅವರ ಪ್ರತಿಮೆ ಮೆರವಣಿಗೆಯಲ್ಲಿ ಸಾಗ್ತಾ ಇದೆ. ಬಹಳ ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥೆಯನ್ನು ಮಾಡಿ 2ನೇ ವರ್ಷದಲ್ಲಿ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಭಗವಾನ್ ಬುದ್ಧರವರ ಸ್ತಬ್ಧ ಚಿತ್ರ ಹೂವಿನ ಅಲಂಕಾರದಿಂದ ಭವ್ಯವಾಗಿ ಮೆರವಣಿಗೆಯಲ್ಲಿ ಸಾಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ಮತ್ತೊಂದು ಟ್ರ್ಯಾಕ್ಟರ್ನಲ್ಲಿ ಮೆರವಣಿಗೆ ಸಾಗ್ತಾ ಇದೆ. ಸಿದ್ದನಾಯಕನವರ ಒಂದು ಭಾವಚಿತ್ರ ಸ್ತಂಭ ಮೆರವಣಿಗೆಯಲ್ಲಿ ಸಾಗ್ತಾ ಇದೆ. ಮುಖಂಡ ರವಿಯವರು ದ್ವಿಚಕ್ರ ವಾಹನದಲ್ಲಿ ಸಾಗ್ತಾ ಇದ್ದಾರೆ ಬಾವುಟವನ್ನು ಇಟ್ಕೊಂಡು. ಈ ಯುವಕರು ಎಲ್ಲೆಲ್ಲೂ ಕೂಡ ಸಂಭ್ರಮವನ್ನು ಆಚರಣೆ ಮಾಡ್ತಾರೆ.
ಸಾಲಿಗ್ರಾಮದ ಅಲ್ಪಸಂಖ್ಯಾತರ ಮುಖಂಡ ಎಜಾಜ್ ಪಾಷಾರವರನ್ನ ಹೆಗಲ ಮೇಲೆ ಹೊತ್ತು ಯುವಕರು ಸಂಭ್ರಮ ಆಚರಣೆಯನ್ನು ಮಾಡ್ತಿರುವಂತಹ ದೃಶ್ಯಾವಳಿಗಳು. ಕಾರ್ಯಕ್ರಮಕ್ಕೆ ಭೌತಿಕ ಸಹಕಾರವನ್ನು ಕೂಡ ನೀಡಿದ್ದಾರೆ ಎಜಾಜ್ ಪಾಷಾ ಅವರು.
ಇವತ್ತು ಇದು 2ನೇ ವರ್ಷದಲ್ಲಿ, 2ನೇ ವರ್ಷ ಈ ಕೊರೆಗಾಂವ್ ಉತ್ಸವವನ್ನು ನಮ್ಮ ಸಾಲಿಗ್ರಾಮ ಅಂಬೇಡ್ಕರ್ ನಗರದಿಂದ ಇಡೀ ನಮ್ಮ ಅಂಬೇಡ್ಕರ್ ಸಮಾಜ ಬಹಳ ಅದ್ದೂರಿಯಾಗಿ ಇದನ್ನು ಆಚರಿಸ್ತಾ ಇದ್ದಾರೆ. ಇದನ್ನು ನಾನು ಇದಕ್ಕೆ ಸಂತೋಷ ಪಡ್ತೇನೆ ಮೊಟ್ಟ ಮೊದಲನೇದಾಗಿ. ಯಾಕಂದ್ರೆ ನಾವು ಇದೇ ರೀತಿ ಹಿಂದೆ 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 ಆಗಿದ್ದು, ಇವತ್ತು ನಮ್ಮನ್ನ ಬೇರೆ ರೀತಿಯಲ್ಲಿ ನೋಡ್ತಾ ಇದ್ರು. ಇವತ್ತು ನಾವು ಸಹ ಮುಂದುವರಿಬೇಕು ಅಂತ ಒಂದು ಆಸೆಯಿಂದ ಇಡೀ ಒಂದು ಅಂಬೇಡ್ಕರ್ ಸಮಾಜ ಬಹಳ ಅದ್ದೂರಿಯಾಗಿ ಇವತ್ತು ಈ ಸಂಭ್ರಮವನ್ನು, ಕೊರೆಗಾಂವ್ ಸಂಭ್ರಮವನ್ನು ಆಚರಿಸ್ತಾ ಇರೋದು ನಾನು ಬಹಳ ಇಷ್ಟಪಡ್ತೇನೆ. ಮತ್ತೆ ನೀವು ಎಲ್ಲಿವರೆಗೆ ಇದನ್ನು ಆಚರಿಸ್ತೀರೋ ಅದಕ್ಕೆ ಇಡೀ ನಮ್ಮ ಮುಸ್ಲಿಂ ಸಾಲಿಗ್ರಾಮ ಸಮಾಜ, ಅದ್ರ ಜೊತೆಗೆ ನಾನು ಒಗ್ಗೂಡಿ ನಾನು ಇದಕ್ಕೆ ಸಹಾಯ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೇನೆ. ಭಾವಚಿತ್ರ ಇಡೀ ರಾಷ್ಟ್ರದಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ನಾನು ಮಡಗಬೇಕು ಅಂತ ಈ ಒಂದು ಕೊರೆಗಾಂವ್ ಸಂಭ್ರಮದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ ಜನಗಳಿಗೆ. ಯಾವುದೇ ಜಾತಿ ಭೇದ ಭಾವ ಮಾಡಬೇಡಿ. ಪ್ರತಿಯೊಬ್ಬರು ಮನೆಯಲ್ಲೂ ಅಂಬೇಡ್ಕರ್ ಅವರು ಒಂದು ಯಾವ ರೀತಿ ನೀವು ಜೀವನ ಮಾಡಬೇಕು, ಯಾವ ರೀತಿ ವಿದ್ಯೆ ಮಾಡ್ಕೋಬೇಕು, ಯಾವ ರೀತಿ ನೀವು ಬೆಳಿಬೇಕು ಅಂತ ಕೊಟ್ಟಿರೋದೇ ನಮ್ಮ ಬಾಬಾಜಿ ಅಂಬೇಡ್ಕರ್ ಸಾಹೇಬರು.
ಹಾಲಿನ ಅಭಿಷೇಕವನ್ನು ಮಾಡ್ತಾ ಇರುವಂತಹ ದೃಶ್ಯಾವಳಿಗಳು. ಮಹಿಳಾ ಸಂಘದವರು, ಮಹಿಳೆಯರು ಯಜೇಶ್ ಪಾಷಾರವರೊಂದಿಗೆ ಫೋಟೋ ತೆಗೆಸಿಕೊಳ್ಳುವ ಒಂದು ದೃಶ್ಯ. ಜೈಕಾರವನ್ನು ಕೂಗುತ್ತಾ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಸಾಲಿಗ್ರಾಮದ ಪೌರ ಕಾರ್ಮಿಕರ ಬಡಾವಣೆಯಿಂದ ಅದ್ಧೂರಿಯಾಗಿ ಒಂದು ಬೆಳ್ಳಿ ರಥದೊಂದಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಯನ್ನು ಇಟ್ಕೊಂಡು ಮೆರವಣಿಗೆಯಲ್ಲಿ ಸಾಗಿರುವಂಥದ್ದು. ಈ ಬಾರಿ ಒಂದು ವಿಶೇಷವಾಗಿ ಪೌರ ಕಾರ್ಮಿಕರ ಬಡಾವಣೆಯಿಂದನೂ ಒಂದು ರಥವನ್ನು ವ್ಯವಸ್ಥೆ ಮಾಡಿದ್ದಾರೆ.
ಈ ದಿನ ವಿಜಯೋತ್ಸವವನ್ನು ಸಾಲಿಗ್ರಾಮದ ಪೌರ ಕಾರ್ಮಿಕರ ಕಾಲೋನಿಯವರು ಹಾಗೂ ಅಂಬೇಡ್ಕರ್ ಕಾಲೋನಿ ವತಿಯಿಂದ ಇದಕ್ಕಿಂತ ಹೆಚ್ಚಿನ ರೀತಿ ಅದ್ದೂರಿಯಾಗಿ ವಿಜಯೋತ್ಸವವನ್ನು ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ.
ಈಗ ಈ ದಿನ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ನಮ್ಮ ಪೌರ ಕಾರ್ಮಿಕರ ಕಾಲೋನಿ ಸಾಲಿಗ್ರಾಮದಿಂದ ಆಯೋಜಿಸಿದ್ದೇವೆ. ಈ ಸಲ ಕೈಲಾದಷ್ಟು ಮಾಡಿದ್ದೀವಿ. ಬರೋ ಸಲ ಇನ್ನೂ ಹೆಚ್ಚಿನ ರೀತಿ ಮಾಡಬೇಕು, ಮಾಡ್ತೀವಿ ಅಂತ ನಾವು ಭರವಸೆ ಕೊಡ್ತೀವಿ.
ಸಾಲಿಗ್ರಾಮದಿಂದ ನಾವು ಭೀಮಾ ಕೊರಂಗಾವ್ ಮಾಡ್ತಾ ಇದೀವಿ. ವಿಜಯೋತ್ಸವ.
ಶುಭಾಶಯಗಳು.
ನಮಸ್ತೆ, ನಾವು ಪೌರ ಕಾರ್ಮಿಕರ ಕಡೆಯಿಂದ ಈ 2ನೇ ವರ್ಷದ ಭೀಮಾ ಕೊರೆಗಾಂವ್ ವಿಜಯೋತ್ಸವವನ್ನು ಆಚರಿಸಿದ್ದೇವೆ. ಇದೇ ಥರ ಮುಂದೆ ನಮಗೆ ಯುವಕರೆಲ್ಲ ಸಹಕರಿಸಿ ಮುಂದೆ ಇದೇ ಥರ ಎರಡು ಟ್ಯಾಬ್ಗಳು.
ಜೈ ಭೀಮ್.
2ನೇ ವರ್ಷದ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಸಂಭ್ರಮ ಶಾಂತಿಯುತವಾಗಿ ನಡೀಲಿಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಇನ್ಸ್ಪೆಕ್ಟರ್ ಕೃಷ್ಣರಾಜರವರ ಒಂದು ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತು ಕೂಡ ವ್ಯವಸ್ಥೆ ಮಾಡಿರುವಂಥದ್ದು. ಎಲೆಕ್ಟ್ರಿಕಲ್ ತಂಡದವರು ದಾಮೋದರ್ ಧರ್ಮರವರ ಒಂದು ತಂಡ. ಯುವಕರು ಸುಂದರವಾಗಿ ಒಂದು ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ. ವಿಷ್ಣು, ಭೀಮಾ ಚಲವರಾಜ್, ನಾಗಾ ಎಲೆಕ್ಟ್ರಿಷಿಯನ್, ಕ್ಲಾರೆನ್ಸ್ ಸೋಮು, ಮೂರ್ತಿ ರವರು ಅಂಬೇಡ್ಕರ್ ಭಾವಚಿತ್ರ ಈ ಒಂದು ಚಿತ್ರದ ವ್ಯವಸ್ಥೆಯನ್ನು ಮಾಡಿಕೊಂಡು ಸಾಕ್ತಿರುವಂಥದ್ದು. ಸೋಮಣ್ಣ, ವಿಲಾಸ್, ವೆಂಕಟೇಶ್, ಇನ್ನು ಹಲವರು ಮುಖಂಡರುಗಳು ಸೇರಿ ಈ ಒಂದು ಭಾವಚಿತ್ರವನ್ನು ವ್ಯವಸ್ಥೆ ಮಾಡಿಕೊಂಡು ಮೆರವಣಿಗೆಯಲ್ಲಿ ಸಾಕ್ತಾ ಇರುವಂಥದ್ದು. ಮೋಹನ್ ಭಾವಚಿತ್ರದ ಒಂದು ವಾಹನವನ್ನು ಓಡಿಸ್ತಿರುವಂಥದ್ದು.
घडला लढली स्वाभिमानी ही जात, स्फूर्ती देई आम्हा आमच्या रक्ताचं नात, धडकले संगरात लढण्यात शिदनात, 1818 साली.
ಸೋಮಶೇಖರ್, ಉಮೇಶ್, ಲೋಕೇಶ್ ರಾಜ್, ವೆಂಕಟೇಶ್, ತುಳಸಿದಾಸ್, ದಿನೇಶ್, ಮಂಜುನಾಥ್, ಸಣ್ಣಪ್ಪ, ಇನ್ನೂ ಅನೇಕರು ಮೆರವಣಿಗೆಯಲ್ಲಿ ಒಂದು ಸಾಗಿರುವಂಥ. ನಗರದ ಬಾಬು ಜಗಜೀವನ್ ರಾಮ್ ನಗರದ ವತಿಯಿಂದ ಅಂಬೇಡ್ಕರ್ ಅವರ ಭಾವಚಿತ್ರ ವ್ಯವಸ್ಥೆಯನ್ನು ಮಾಡಿಕೊಂಡು ಇವರು ಕೂಡ ಮೆರವಣಿಗೆಯಲ್ಲಿ ಸಾಗಿರುವಂಥದ್ದು. ವಿಶೇಷವಾಗಿ ಈ ಬಾರಿ ಭವ್ಯ ಅಲಂಕಾರಗಳೊಂದಿಗೆ ಸಾಗಿದ್ದಾರೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ನಗರದ ಮತ್ತೊಂದು ತಂಡ ರಂಗಸ್ವಾಮಿ, ಕೇಶವ, ರೇವಣ್ಣ, ಮನೋಜ್, ಇನ್ನೂ ಹಲವರು ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ಮೆರವಣಿಗೆಯಲ್ಲಿ ಇದ್ದಾರೆ. ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಸ್ತಂಭದ ವ್ಯವಸ್ಥೆಯನ್ನು ಮಾಡಿಕೊಂಡು ಸಾಗರ್, ಕಿಶೋರ್, ಕೀರ್ತಿ, ಪ್ರದೀಪ್, ಶಿವು, ಪ್ರದೀಪ್ ಹಲವರು ಮೆರವಣಿಗೆಯಲ್ಲಿ ಸ್ತಂಭವನ್ನು ವ್ಯವಸ್ಥೆಯನ್ನು ಮಾಡಿಕೊಂಡು ಮೆರವಣಿಗೆಯಲ್ಲಿ ಇದ್ದಾರೆ. ಮತ್ತೊಂದು ಭಾವಚಿತ್ರವನ್ನು ನಾಗ, ಕಿರಣ್, ಮೋಹನ್, ಮಂಜು ಅಂಬೇಡ್ಕರ್ ಅವರ ಮತ್ತೊಂದು ಭಾವಚಿತ್ರಕ್ಕೆ ಹೂವಿನ ಅಲಂಕಾರದೊಂದಿಗೆ ವ್ಯವಸ್ಥೆಯನ್ನು ಮಾಡಿಕೊಂಡು ಗೌತಮ್ ಮತ್ತು ತಂಡ, ವರುಣ್, ಸುದೀಪ್, ಗಗನ್, ಚೇತನ್, ಹಲವು ಯುವಕರು ಭಾಗವಹಿಸಿರುವಂಥದ್ದು.
ಭೀಮಾ ಕೊರೆಗಾಂವ್
ಶುಭಾಶಯಗಳು.
ಮುತಾರ್ ಪಾಷಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹಾಲಿನ ಅಭಿಷೇಕವನ್ನು ಮಾಡ್ತಾ ಇರುವಂಥದ್ದು. ವಾಸಿಂ ಅವರು ಮೆರವಣಿಗೆಯಲ್ಲಿ ಸಾಗುತ್ತಾ ಅಂಬೇಡ್ಕರ್ ಅವರಿಗೆ ಹಾಲಿನ ಅಭಿಷೇಕ ಮಾಡಿದ್ದಾರೆ. ಮೆರವಣಿಗೆಯ ಸಂದರ್ಭದಲ್ಲಿ ಸಾಲಿಗ್ರಾಮ ಪಟ್ಟಣದ ಇನ್ಸ್ಪೆಕ್ಟರ್ ಕೃಷ್ಣರಾಜ್ ಅವರಿಗೆ ಯುವಕರ ಸಂಘದಿಂದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ನಗರದ ವತಿಯಿಂದ ಮೆರವಣಿಗೆಯಲ್ಲಿ ಒಂದು ಪುಟ್ಟ ಒಂದು ಸನ್ಮಾನವನ್ನು ಮಾಡಿದ್ದಾರೆ. ಪಟ್ಟಣದ ಮಹಾವೀರ ರಸ್ತೆಯಲ್ಲಿ ಎಲ್ಲ ಸ್ತಬ್ಧ ಚಿತ್ರಗಳು ಹಾಗೆ ಭಾವಚಿತ್ರಗಳು ಯಾವುದೇ ಶಾಂತಿಯುತವಾಗಿ ಗಲಭೆಗಳಿಲ್ಲದೆ ಮೆರವಣಿಗೆಯಲ್ಲಿ ಸಾಗುತ್ತಾ ಯುವಕರು ಮುಖಂಡರು ಶಾಂತಿಯುತವಾಗಿ ಮೆರವಣಿಗೆಯಲ್ಲಿ ಸಾಗ್ತಿರುವಂಥದ್ದನ್ನು ನೀವು ನೋಡ್ತಾ ಇದ್ದೀರಾ.
गाव केले भीमा कोरेगाव, भीमा कोरेगाव केले भीमा कोरेगाव. तुच्छ ही जात आहे तुमची अतिशूद्रांची, आज का धरता तुम्ही आमच्याकडे मानाची? असला शूर तुम्ही, उच्च जात ही आमची, श्वाना परी होत नाही बरोबरी तुमची. अशी कर्मट त्या, अशी कर्मट त्या, अशी कर्मट.
ಮೆರವಣಿಗೆ ಅಂತಿಮ ಘಟ್ಟಕ್ಕೆ ತಲುಪಿದೆ. ಗಾಂಧಿ ಸರ್ಕಲ್ಗೆ ಬಂದು ನಿಂತಿದೆ. ಅಂತಿಮವಾಗಿ ಸಾಗ್ತಿರುವಂತಹ ಮೆರವಣಿಗೆಯಲ್ಲಿ ಯಜೇಶ್ ಪಾಸ್ ಅವರಿಗೆ ಒಂದು ಸನ್ಮಾನ, ಜೊತೆಗೆ ಪ್ರಭಾಕರ್ ಅವರಿಗೂ ಸನ್ಮಾನ ನಡೀತಾ ಇದೆ. ಅರುಣ್ ರಾಜ್, ಪಂಚಾಯಿತಿ ಮಧು ಸೇರಿದಂತೆ ಹಲವರು ಸನ್ಮಾನದಲ್ಲಿ ತೊಡಗಿರುವಂಥದ್ದು. ಮತ್ತಿಬ್ಬರು ಮುಖಂಡರು ಸೋಮ, ಮತ್ತೊಬ್ಬರು ಕೂಡ ಸೋಮು ಅಂತಾನೆ ಮೆರವಣಿಗೆಯಲ್ಲಿ ಸಾಗಿದ್ದಾರೆ. RJ ನ್ಯೂಸ್ನ ನೇರ ಪ್ರಸಾರಕ್ಕೆ ಸಹಕರಿಸಿದ ಎಲ್ರಿಗೂ ಕೂಡ RJ news ವತಿಯಿಂದ ಧನ್ಯವಾದ.